ನೋಡಿ, ತಾತನ ಹತ್ರ ದುಡ್ಡು, ಎಲ್ರ ಹತ್ರ ಭಿಕ್ಷೆ ಬೇಡಿ ಸಂಪಾದನೆ ಮಾಡಿರುವಂತಹ ದುಡ್ಡಿದು.
ಹ್ಮ್ ಹ್ಮ್ ಹಾಂ, ಹೊಸಕೋಟೆ ತಾಲೂಕು.
ಅಳುಬೇಡಿ, ಏನಕ್ಕೆ ಅಳ್ತಾ ಇದ್ದೀರಾ? ಹೊಸಕೋಟೆ ತಾಲೂಕು.
ಹ್ಮ್
ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಇವತ್ತು ಇಲ್ಲಿಗೆ ಬಂದಿದ್ದೀರಾ ನೀವು.
ಕರ್ಕೊಂಬಂದು ಬಿಟ್ಬಿಟ್ಟವ್ರೆ, ಏನೇನೋ ಮಾಡ್ರಿ.
ಹೌದು.
ಆಯ್ತು ಸ್ವಾಮಿ.
ಓಕೆ ಓಕೆ, ನೀವು ಕೈ ಮುಗಿಬಾರ್ದು ನೀವು ನೀವು
ಹ್ಮ್ ಏನ್ ತಿಂತೀನಿ ಅನ್ನೋದು ಗೊತ್ತಾಗಲ್ಲ.
ಓಕೆ.
ಅವರು ಎಲ್ಲ ಸೇರಿ ನನ್ನ ಆಸೆ ತಳ್ಳಿಬಿಟ್ರು,
ಹ್ಮ್ ಎಲ್ಲ ಎಲ್ಲೋದ್ರು?
ಎಲ್ಲ ಸತ್ತೋದ್ರು.
ಇಷ್ಟುದ್ದ ಕೂದ್ಲು. ಪೇಜ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ Team Ranjith shetty ಅನ್ನೋ ಪೇಜ್ನ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನ್ನ ಹೆಸರು ಬಸಪ್ಪನ.
ಬಸಪ್ಪ, ಎಷ್ಟು ವರ್ಷ ನಿಮ್ಗೆ?
ಹ್ಞೂ. ಹಾಂ,
ಎಷ್ಟು ವರ್ಷ?
ಗೊತ್ತಿಲ್ಲ ಸರ್, ಒಂದು ಎಂಬತ್ತು ಎಂಬತ್ತೈದು ಇರ್ಬೇಕು.
ಎಂಬತ್ ಎಂಬತ್ತೈದು.
ಹ್ಞೂ.
ಯಾವ ಊರ್ ನಿಮ್ದು?
ದೇವನಗೊಂದಿ.
ಆ
ದೇವನಗೊಂದಿ.
ದೇವನ್ಗುಂಡಿ.
ಹ್ಞೂ.
ಓಕೆ, ಅದು ಎಲ್ಲಿ ಬರುತ್ತೆ?
ಹೊಸಕೋಟೆ ತಾಲೂಕು.
ಹೊಸಕೋಟೆ ತಾಲೂಕು.
ಹ್ಞೂ.
ಮನೆ ಇದೆಯಾ ನಿಮ್ದು?
ನೀನು ನಂದಿಲ್ಲ, ನನ್ನ ತಂಗಿದಿತ್ತು.
ಮನೆ ಇಲ್ಲ, ತಂಗಿದಿತ್ತು.
ಹ್ಞೂ.
ಮನೆಯವ್ರು ಇದ್ದಾರಾ? ಇದಾರ.
ಅವರ ಎಲ್ಲ ಹೋಗು ಹೋಗ್ಬಿಟ್ರು.
ಅಂದ್ರೆ ಮದ್ವೆ ಆಗಿತ್ತಾ ನಿಮ್ಗೆ?
ನಾನು ಮದುವೆ ಆಗಲ್ಲ ಸ್ವಾಮಿ.
ಮದ್ವೆ ಆಗಿಲ್ಲ.
ಹ್ಞೂ, ದೇವ್ರನ್ನ ಹತ್ರ ಓಡಾಡ್ತಾ ಇದ್ನ ನಾನು.
ದೇವ್ರ ಎತ್ಕೊಂಡು ಓಡಾಡ್ತಾ ಇರ್ತೀರಾ.
ಹ್ಞೂ.
ಅಂದ್ರೆ ತಂದೆ ತಾಯಿ ತೀರ್ಕೊಂಡ್ರಾ?
ಎಲ್ಲ ತೀರೋದ್ರು.
ಓಕೆ.
ಹ್ಞೂ.
ಕೆಲ್ಸ ಏನ್ ಮಾಡ್ತಾ ಇದ್ರಿ ನೀವು ಫಸ್ಟ್?
ಹಾಂ, ಅದೇ ದೇವ್ರನ್ನ ಹತ್ರ ಓಡಾಡ್ತಾ ಇದ್ನಿ.
ಕೆಲ್ಸ ದೇವ್ರ ಎತ್ಕೊಂಡು ಓಡಾಡೋದು,
ಹ್ಞೂ, ಶನಾತ್ಮನ್ನ.
ಶನ್ಮಾತ್ಮನ.
ಹ್ಞೂ,
ಓಕೆ, ಅವಾಗಿಂದ ಅದೇ ಮಾಡ್ತಾ ಇರೋದಾ?
ಅದ ಮಾಡ್ತಾ ಇರೋದು.
ಓಹೋ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಇವತ್ತು ಇಲ್ಲಿಗೆ ಬಂದಿದ್ದೀರಾ ನೀವು.
ಕರ್ಕೊಂಬಂದು ಬಿಟ್ಬಿಟ್ಟವ್ರೆ, ಏನೇನೋ ಮಾಡ್ರಿ.
ಹೌದು. ಓಕೆ, ಒಂದ್ಸರಿ ತೆಗ್ದ್ ನೋಡ್ಲಾ?
ಹಾಂ,
ತೆಗಿಬೋದಾ? ಹಾ ಹಾ ಹಾ.
ಜಡ ಬಂದ್ಬಿಟ್ಟೈತೆ.
ಪೇಟ ಇಟ್ಕೊಂಡಿದ್ದೀರಾ ತಲೆಗೆ ಪೇಟ.
ಹ್ಞೂ.
ಕೂದ್ಲು ನೀವು ಅವಾಗಿಂದ ಕಟ್ ಮಾಡಿಲ್ಲ, ಅದು ದೇವ್ರಿಗೆ ಬಿಟ್ಟಿರೋದಾ?
ಹ್ಞೂ. ಹ್ಞೂ, ದೇವ್ರಿಗೆ ಬಿಟ್ಟನೆ ಆಗಲ್ಲ, ಯಾರು ಮಾಡ್ತಾರಲ್ಲ.
ಹಾ ಹಾ ಹಾ. ಅದು ಇವಾಗ ಕಟ್ಟಿಂಗ್ ಮಾಡಂಗಿಲ್ವಾ?
ಇನ್ನೇನು ಮಾಡ್ತೀಯ, ಮಾಡ್ದೆ ಮಾಡಬೇಕು.
ಅಲ್ವಾ? ಮತ್ತೆ ಹಂಗೆ ಬಿಟ್ಕೊಂಡು ಏನ್ ಮಾಡೋಣ?
ಹ್ಞೂ. ಹಾಂ, ಇಲ್ಲ.
ನೀಟಾಗಿ ಕಟಿಂಗ್ ಶೇವಿಂಗ್ ಮಾಡಿ ಕ್ಲೀನ್ ಆಗಿರ್ಬೇಕು.
ಹಾಂ, ಆಯ್ತು.
ಅವಾಗ ಅವಾಗ ಆರೋಗ್ಯವಾಗಿರ್ಬೋದಲ್ವಾ?
ಹ್ಞೂ.
ನೀವ್ ಇಷ್ಟ ದಿನ ಊಟಕ್ಕೆಲ್ಲ ಏನ್ ಮಾಡ್ತಾ ಇದ್ರಿ?
ಹಾಂ, ಅಲ್ಲಿ ಒಂದು ಬೇಕ್ರಿ ಅದೇ.
ಇಷ್ಟ ದಿನ ಊಟಕ್ಕೆ ಬೇಕ್ರಿ?
ಹ್ಞೂ.
ಹಾ,
ಅವರು ಬನ್ನು ನೀರು ಕೊಡೋರು.
ಬನ್ನು ನೀರು
ಹ್ಞೂ.
ಅದ್ರಲ್ಲೇ ಊಟ ಮಾಡ್ತಾ ಇದ್ರಾ?
ಅದೇ ಸಮಯ
ಮತ್ತೆ ಅನ್ನ ಎಲ್ಲ ತಿಂತಾ ಇರ್ಲಿಲ್ವಾ ನೀವು?
ಅನ್ನ ಮುದ್ದೆ ಅವೆಲ್ಲ ತಿಂದು ಒಂದು ತಿಂಗಳು ಒಂದುವರೆ ತಿಂಗಳಾಗೋಯ್ತು.
ಹಾ, ಒಂದ್ ತಿಂಗಳು ಒಂದೂವರೆ ತಿಂಗಳು ಬರೀ ಬ್ರೆಡ್ ಬನ್ನು ನೀರಲ್ಲೇ.
ಹ್ಞೂ, ಅಷ್ಟೇ. ಇವಾಗ
ಎಷ್ಟು ದಿನ ಆಯ್ತು ನೀವು ಸ್ನಾನ ಮಾಡ್ದೆ?
ಹಾಂ, ನಾನು
ಸ್ನಾನ ಮಾಡ್ದೆ? ಹಾ,
ನಿಮ್ಗೆ ಕೇಳಬೇಕಂದ್ರೆ ನನಗೆ ನಾಚಿಕೆ ಆಗ್ತದೆ.
ಇಲ್ಲ ಇಲ್ಲ, ಯಾಚ್ಕೊಳಕ್ ಹೋಗ್ಬೇಡ್ರಿ, ಹೇಳಿ.
ಎಷ್ಟು ವರ್ಷಗಳಾಗೋಯ್ತು.
ಎಷ್ಟು ವರ್ಷಗಳು ಸ್ನಾನ ಮಾಡಿಲ್ಲ?
ಇಲ್ಲ, ಸ್ನಾನ ಇಲ್ಲ,
ಹಾ,
ನೀರಿಲ್ಲ,
ಓಕೆ. ಅಲ್ಲೇ ಮಲ್ಕೊಂಡಿರ್ತಿದ್ರ ಒಂದೇ ಕಡೆ?
ಒಂದೇ ಥರ ಇರ್ತಾ ಇದ್ನಿ.
ಏನ್ ಮಾಡ್ತೀರಾ? ದೇವ್ರದ್ದೇನಾದ್ರು ಜಪ ಮಾಡ್ತೀರಾ ಏನು?
ಏನು ಇಲ್ಲ,
ಏನೂ ಇಲ್ಲ. ಧ್ಯಾನ ಮಾಡ್ತೀರಾ?
ಏನು ಮಾಡಲ್ಲ, ಏನು ಮಾಡಲ್ಲ, ಮಾಡೋಕ್ಕಾಗಲ್ಲ, ಕಾಣಿಸಲ್ಲ.
ಏನು ಮಾಡಲ್ಲ. ಓಕೆ, ಇವಾಗ ಕಾಣಿಸಲ್ಲ, ಎಲ್ಲೂ ಹೋಗೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಆಗಲ್ಲ.
ಆಯ್ತು, ಎಂಬತ್ತು ವರ್ಷದ ಮೇಲೆ ಆಯ್ತು, ಎಂಬತ್ತೈದು.
ಹ್ಞೂ ಹ್ಞೂ ಆಗದೆ.
ಓಕೆ, ಆರಾಮಾಗಿರ್ತೀರಾ ಹಾಗಾದ್ರೆ ಇಲ್ಲಿ?
ಹ್ಞೂ ಹ್ಞೂ ಆಯ್ತು ಸ್ವಾಮಿ.
ಫಸ್ಟ್ ನಿಮ್ ಕಟಿಂಗ್ ಶೇವಿಂಗ್ ಎಲ್ಲ ಮಾಡ್ಬಿಡೋಣ.
ಹ್ಞೂ ಏನೋ ಮಾಡ್ರಿ.
ಆ ನಿಮ್ ಸ್ವಂತ ಅಣ್ಣ ತಮ್ಮ ಯಾರಿಲ್ವಾ?
ಎಲ್ಲ ಒದ್ರು ಹೋಗ್ಬಿಟ್ರು.
ಎಲ್ಲ ಎಲ್ಲ ಎಲ್ಲೋದ್ರು
ಹ್ಞೂ ಎಲ್ಲ ಸತ್ತೋದ್ರು.
ಅಣ್ಣ ತಮ್ಮಂದ್ರ?
ನನ್ನ ಅಣ್ಣ ತಮ್ಮಂದ್ರು, ನಮ್ಮ ಅಮ್ಮನು, ನನ್ನ ತಂಗಿಯರು ಎಲ್ಲಾನು.
ಹಾ, ಓಕೆ
ನನ್ನ ತಂಗಿಗೆ ಒಬ್ಬ ಮಗನವನ, ಅವರು ಎಲ್ಲ ಸೇರಿ ನನ್ನ ಆಸೆ ತಳ್ಳಿಬಿಟ್ರು.
ಓಕೆ. ಹ್ಮ್, ಹೌದಾ?
ಹ್ಞೂ
ಯಾರು ಸಂಬಂಧಿಕರು ಯಾರು ನೋಡಲ್ವಾ? ನಿಮ್ಗೆ ಸಹಾಯ ಮಾಡಲ್ವಾ?
ಯಾರು ಇಲ್ಲ, ಎಲ್ಲ ತಿಂದ್ಬಿಟ್ಟು ಹೋಗ್ಬಿಟ್ರು.
ಎಲ್ಲ ತಿನ್ಬಿಟ್ರಾ? ಏನ್ ತಿಂದ್ರು?
ಎಲ್ಲ ತಿಂದ್ಬಿಟ್ರು. ನನ್ನ ದೇವ್ರ ನೆತ್ಕೊಂಡು ಮಾಡಿದ್ನೆಲ್ಲ ಕಾಸುಗಳು ಅದೇ ಎಲ್ಲ ಅವರೇ ತಿಂದ್ಬಿಟ್ರು.
ದುಡ್ಡು? ಹಾ ಹಾ, ಎಲ್ಲ ಎತ್ಕೊಂಡ್ಬಿಟ್ರ ಅವ್ರೆ?
ಹ್ಞೂ ಎತ್ಕೊಂಡ್ಬಿಟ್ರು.
ಊರವರೆಲ್ಲ ಸೇರ್ಕೊಂಡು ಇಲ್ಲಿ ಕಳ್ಸ್ಕೊಟ್ಟಿದ್ದಾರೆ ಒಳ್ಳೆ ಜಾಗಕ್ಕೆ.
ಹ್ಞೂ
ನೀವು ಒಳ್ಳೆ ಮಾಡಿರುವಂತ ಪುಣ್ಯದ ಕೆಲಸ ಇವತ್ತು ಇಲ್ಲಿ ಕರ್ಕೊಂಡ್ ಬಂದಿದೆ.
ಹ್ಞೂ ಏನು ಅನ್ನೋದು ಕಾಣಿಸಲ್ಲ.
ಹೌದೌದು.
ಏನ್ ಏನ್ ತಿಂತೀನಿ ಅನ್ನೋದು ಗೊತ್ತಾಗಲ್ಲ.
ಓಕೆ, ಅಲ್ಲ ನೀವು ಒಳಕ್ ಹೋಗ್ಬೇಡಿ. ಅಂದ್ರೆ ಏನು ಊಟ ಏನ್ ಮಾಡ್ತೀನಿ ಅಂತ ಗೊತ್ತಾಗಲ್ಲ, ಕಾಣಿಸಲ್ಲ.
ಆಗಲ್ಲ.
ನೀವೆಲ್ಲಾದ್ರೂ ಕಣ್ ಟೆಸ್ಟ್ ಏನಾದ್ರು ಮಾಡ್ಸಿದೀರಾ?
ಹ್ಮ್
ಕಣ್ ಟೆಸ್ಟ್ ಹಾಸ್ಪಿಟ್ಲಿಗೆ ತೋರ್ಸಿದೀರಾ?
ಮಾಡಿದ್ರೆ ಕನ್ನಡಿ ಕೊಟ್ಟಿದ್ರು ಅವರು, ಅವು ಬಿದ್ದು ಹೊಡೆದೋಗ್ಬಿಟ್ವು.
ಹಾ ಹಾ, ಓಕೆ
ಅವಿದ್ದಾಗ ಸುಮಾರು ಕಾಣಿಸ್ತಿತ್ತು,
ಬಿಡಿ. ಕನ್ನಡಕ ಹಾಕ್ಸಿದ್ರೆ ಕಾಣಿಸುತ್ತ ಲೈಟ್ ಆಗಿ?
ಕಾಣಿಸಲ್ಲ ಇವಾಗನು.
ಇವಾಗ ಅದೊಂದ್ಸರಿ ಕಣ್ ಟೆಸ್ಟ್ ಮಾಡಿಸ್ಬೇಕು, ಮಾಡ್ಸೋಣ.
ಹ್ಮ್ ಅದು ಕಾಣಿಸಲ್ಲ ಇನ್ನು. ಡಾಕ್ಟರ್ ಹೇಳ್ಬಿಟ್ನು, ಆಗಲ್ಲ, ವಯಸ್ಸಾಯ್ತು, ಹಿಂಗೆ ಎರಡು ದಿನ ಕಾಲ ಮಾಡ್ಬೇಡ ಹೋಗು ಅಂದ್ರು.
ಹೇಳ್ಬಿಟ್ರಾ ವಯಸ್ಸಾಯ್ತು ಅಂತನಾ? ಹಾ,
ಹಿಂಗೆ ಮಾಡ್ತಾ ಇದ್ದೇನೆ ಸ್ವಾಮಿ.
ಓಕೆ ಓಕೆ. ನೀವು ಚೆನ್ನಾಗಿರಿ, ಖುಷಿಯಾಗಿರಿ. ಓಕೆ, ಏನಕ್ಕೂ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ
ಬೇಜಾರೇನಿಲ್ಲ ಸ್ವಾಮಿ ನಂಕ.
ಅಲ್ವಾ?
ನಾನು ಹೋಗೋದು ಬರೋದೇ ಗಾಸಿ ನಂಕ.
ಹೌದೌದು.
ನಾನು ಎಲ್ಲಿ ಹೋಗ್ಬೇಕು, ಎಲ್ಲಿ ಯಾರು ನನ್ನ ಕರ್ಕೊಂಡು ಹೋಗ್ತಾರೆ?
ಹಾ ಹಾ, ಇಲ್ಲಿ ಆರಾಮಾಗಿರ್ಬೋದು ಆಯ್ತಾ?
ಹ್ಮ್ ಹ್ಮ್ ಒಂದಕ್ಕೆ ಹೋಗ್ಬೇಕಾದ್ರೆ ಎಲ್ಲಿ?
ಹಾ, ಓಕೆ, ಎಲ್ಲ ನಾವು ತೋರಿಸ್ತೀವಿ, ಎಲ್ಲ ಒಬ್ರು ನಿಮ್ಗೋಸ್ಕರ ರೆಡಿ ಮಾಡ್ಕೊಡ್ತೀವಿ, ಸರಿನಾ?
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಓಕೆ ಓಕೆ, ನೀವು ಕೈ ಮುಗಿಬಾರ್ದು, ನೀವು ನೀವು ವಯಸ್ಸಲ್ಲಿ ದೊಡ್ಡವರು, ಹಿರಿಯರು, ಓಕೆನಾ?
ಹ್ಞೂ ಹ್ಮ್ ಹ್ಮ್.
ಆ ಆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಈ ತಾತನ ಹೆಸರು ಬಸಪ್ಪ ಅಂತ. ಸುಮಾರು ಎಂಬತ್ ಸುಮಾರು ಎಂಬತ್ತರಿಂದ ಎಂಬತ್ತೈದು ವರ್ಷ ಇವ್ರಿಗೆ. ಇವರು ತುಂಬಾ ವರ್ಷಗಳಿಂದ ರೋಡ್ ಸೈಡ್ ಅಲ್ಲಿ ಶನೇಶ್ವರ ದೇವರ ಸ್ವಾಮಿ ಅವ್ರದ್ದು ಫೋಟೋ ಇಟ್ಕೊಂಡು ಅಲ್ಲಿ ಇಲ್ಲಿ ಅವ್ರ ಇವ್ರ ಹತ್ರ ಕೇಳಿಸ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ಜೀವನನ ಸಾಗಿಸ್ತಾ ಇದ್ರು. ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ. ಅದನ್ನ ನೋಡ್ಬಿಟ್ಟು ಅಲ್ಲಿ ಗ್ರಾಮಸ್ಥರು ಹೊಸಕೋಟೆ ತಾಲೂಕು ದೇವನಗುಂಡಿ ಗ್ರಾಮದಿಂದ ಡಿ ಕೆ ಮಂಜಣ್ಣವರು ಅವರ ಸ್ನೇಹಿತರ ಜೊತೆ ಇವತ್ತು ನಮ್ಮ ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಆ ನಿಜವಾಗ್ಲೂ ಖುಷಿ ಆಗುತ್ತೆ. ಏನಂತ ಹೇಳಿದ್ರೆ, ಆ ಇವಾಗಿನ ಇದ್ರಲ್ಲಿ ಯಾರೋ ಒಬ್ರು ರೋಡಲ್ಲಿ ಮಲಗಿದ್ದಾರೆ, ಯಾರಿಗೂ ಏನೋ ಆಗಿದೆ ಅಂತ ಹೇಳಿದ್ರೆ ಯಾರು ನೋಡೋರು ಇರಲ್ಲ. ಅದನ್ನ ನೋಡಿ ಒಳ್ಳೆ ಜಾಗಕ್ಕೆ ಹೋಗ್ಲಿ, ಇವರು ಚೆನ್ನಾಗಿರ್ಲಿ ಅನ್ನೋ ಉದ್ದೇಶದಿಂದ ಡಿ ಕೆ ಮಂಜಣ್ಣವರು ಒಂದು ಗಾಡಿ ವ್ಯವಸ್ಥೆನ ಮಾಡಿ ಅವ್ರನ್ನ ಇವತ್ತು ನಮ್ಮ ಆಶ್ರಮ ಕಳಿಸ್ಕೊಟ್ಟಿದ್ದಾರೆ. Thank you so much ಅಣ್ಣ. ಆ, ಹಾಗೆ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಇವರ ಕುಟುಂಬದವರು, ಇವರ ಸಿಸ್ಟರ್ಸ್ ಆಗಿರ್ಬೋದು, ಬ್ರದರ್ಸ್ ಆಗಿರ್ಬೋದು, ಇಲ್ಲ ಸ್ನೇಹಿತರಾಗಿರ್ಬೋದು, ಯಾರಾದ್ರೂ ಇದ್ರೆ ಅವ್ರಿಗೆ ವಿಡಿಯೋ ತಲುಪ್ಲಿ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಯಜಮಾನ್ರ ಕೈಯಲ್ಲಿ ಎಷ್ಟೊಂದು ದುಡ್ಡು ನೋಡಿ, ತಾತನ ಹತ್ರ ದುಡ್ಡು.
ನಮ್ಮ ಅಪ್ಪನ ಕೊಟ್ಟಿರೋದು, ನಮ್ಮ ಅಪ್ಪನ
ಹ ಎಲ್ಲ ಶನೇಶ್ವರ ಸ್ವಾಮಿಯವ್ರು ಕೊಟ್ಟಿರೋದು.
ಹ್ಞೂ ಕೊಟ್ಟಿರೋದು.
ನೋಡಿ, ನೀವು ಇಷ್ಟು ದುಡ್ಡು ಇಟ್ಕೊಂಡು ಶನೇಶ್ವರ ಸ್ವಾಮಿಯವ್ರು ಏನಕ್ಕೆ ಕೊಡ್ತಾರೆ ಹೇಳಿ? ಊಟ ಮಾಡಕ್ಕೆ.
ಹ್ಞೂ ಹಾಂ
ನೀವು ಆ ದುಡ್ಡೆಲ್ಲ ಊಟ ಮಾಡ್ಬೇಕಿತ್ತು.
ಕಾಣಿಸಲ್ಲೇ ಕಾಣಿಸಲ್ಲೇ
ಕಾಣಿಸಲ್ಲ, ಎಷ್ಟು ದುಡ್ಡಿರುತ್ತೆ ಅಂತ ಕಾಣಿಸಲ್ಲ ನೋಡಿ.
ಕಾಣಿಸಲ್ಲ. ಅವ್ ಯಾರ್ಕನ್ನ ಕೊಡಕ್ ಹೋದ್ರೆ ಯಾರು ತಕೊಂತ ಇಲ್ಲ, ಹತ್ರನೂ ಬರ್ತಾ ಇಲ್ಲ.
ಹಾ ಹಾ ಇದನ್ನು ದುಡ್ಡು ಅಂತ ಯಜಮಾನ್ರು ಇಟ್ಕೊಂಡಿದ್ದಾರೆ, ಕಾಣಿಸಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನೀವು ಮಾಡಿರುವಂತ ಸಹಾಯದ ದುಡ್ಡು ಯಜಮಾನ್ರಿಗೆ ಕೊಟ್ಟಿರೋದು. ಎಲ್ಲ ಶನೇಶ್ವರ ಸ್ವಾಮಿ ಅವ್ರನ್ನ ಎತ್ಕೊಂಡು ಎಲ್ರ ಹತ್ರ ಭಿಕ್ಷೆ ಬೇಡಿ ಸಂಪಾದನೆ ಮಾಡಿರುವಂತಹ ದುಡ್ಡಿದು.
ಹ್ಞೂ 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 ಹಾಂ
ಅಳ್ಬೇಡಿ, ಏನಕ್ಕೆ ಅಳ್ತಾ ಇದ್ದೀರಾ? ಟೆನ್ಷನ್ ತಗೋಬಿಡಿ, ಆರಾಮಾಗಿರ್ಬೋದು, ಓಕೆನಾ?
ಹ್ಞೂ ಹ್ಞೂ ಆಯ್ತು ಸ್ವಾಮಿ.
ಆ ಏನಕ್ಕೆ ಅಳ್ತಾ ಇರೋದು ನೀವು?
ಏನಿಲ್ಲ ಸ್ವಾಮಿ,
ಏನಕ್ಕೆ ಹೇಳಿ, ಪರವಾಗಿಲ್ಲ.
ನಮ್ಮ ಅಪ್ಪನ ಕೊಟ್ಟಿದ್ದು.
ಹಾ, ಶನೇಶ್ವರ ಸ್ವಾಮಿಯವರೇ ಇಲ್ಲಿ ಕಳ್ಸಿದ್ದಾರೆ. ಇಲ್ಲೇ ಎದುರುಗಡೆನೆ ದೇವಸ್ಥಾನ ಇರೋದು ಶನೇಶ್ವರ ಸ್ವಾಮಿಯವ್ರದ್ದು.
ಆಯ್ತು ಸ್ವಾಮಿ.
ನಮ್ಮ ಆಶ್ರಮದ ಎದುರುಗಡೆನೆ ಇರೋದು.
ಹ್ಞೂ
ನಮ್ಮ ಆಶ್ರಮನ ಕಾಯ್ತಾ ಇರುವಂತ ದೇವ್ರು, ಓಕೆನಾ?
ಹ್ಞೂ ಆಯ್ತು.
ಅವರೇ ಇಲ್ಲಿ ಕಳಿಸಿದಾರೆ ಅನ್ಕೊಳ್ಳಿ, ಸರಿನಾ?
ಹ್ಞೂ ಹೌದಾ?
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇಷ್ಟೊಂದು ದುಡ್ಡು ಈ ತಾತನ ಹತ್ರ ಇತ್ತು. ಇವ್ರು ಸುಮಾರು ವರ್ಷಗಳಿಂದ ಶನೇಶ್ವರ ಸ್ವಾಮಿಯವ್ರ ಫೋಟೋ ಇಟ್ಕೊಂಡು ರೋಡ್ ರೋಡ್ ತಿರುಗಿ ಎಲ್ಲರ ಹತ್ರ ಭಿಕ್ಷೆ ಎತ್ಬಿಟ್ಟು ಆ ದುಡ್ಡನ್ನ ನೀಟಾಗಿ ಜೋಪಾನ ಮಾಡಿ ಇಟ್ಕೊಂಡಿದ್ದಾರೆ. ಆದ್ರೆ ಆ ದುಡ್ಡಲ್ಲಿ ಅವ್ರು ಊಟನೂ ಮಾಡ್ತಾ ಇಲ್ಲ. ಊಟ ಮಾಡಿಲ್ಲ ಅಂತ ಆ ದುಡ್ಡಿದ್ದು ವ್ಯರ್ಥ.
ಹ್ಞೂ
ಇದೇನಾದ್ರೂ ಒಂದು ಒಳ್ಳೆ ಕೆಲ್ಸಕ್ಕೆ ಯೂಸ್ ಆದ್ರೆ ಮಾತ್ರ ಆ ದುಡ್ಡಿಗೆ ಒಂದ್ ಬೆಲೆ ಸಿಗೋದು.
ಹ್ಞೂ
ಆ ನೀವು ಎಲ್ರಿಗೂ ದುಡ್ಡು ಕೊಡ್ತಾ ಇರ್ತೀರಾ, ದಯವಿಟ್ಟು ನೀವು ದುಡ್ಡು ಕೊಡೋರಲ್ಲಿ ಕೇಳ್ಕೊಳ್ಳೋದು, ಇವರು ಇದನ್ನ ಜೋಪಾನ ಮಾಡಿದ್ದಾರೆ. ಆದ್ರೆ ಎಷ್ಟೋ ಜನಕ್ಕೆ ನೀವು ಇದು ಹತ್ತು ಇಪ್ಪತ್ತು ನೂರು ಅಂತ ಕೊಡ್ತೀರಾ, ಆದ್ರೆ ಅದನ್ನ ಅವರು ಡ್ರಿಂಕ್ಸ್ ಮಾಡ್ತಾರೆ, ಇಲ್ಲ ಒಂದು ದುಶ್ಚಟಗಳಿಗೆ ಅಡಿಕ್ಟ್ ಆಗ್ಬಿಟ್ಟು, ಇಲ್ಲ ಒಂದು ಕೆಟ್ಟಕ್ಕೆ ಕೆಟ್ಟ ಒಂದು ಚಟಕ್ಕೆ ಒಂದು ಬಳಸ್ಕೊಂತಾರೆ. ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಈ ತರ ವ್ಯಕ್ತಿಗಳೆಲ್ಲಾದ್ರೂ ರೋಡಲ್ಲಿ ಕಾಣಿಸಿದ್ರೆ ಅವರಿಗೆ ದುಡ್ಡು ಕೊಡೋದಕ್ಕೆ ಹೋಗ್ಬೇಡಿ. ಅವ್ರಿಗೆ ಊಟ ಬೇಕಾ ಊಟ ಕೊಡ್ಸಿ, ಇಲ್ಲ ಅಂತ ಹೇಳಿದ್ರೆ ನಮ್ಮಂತ ಆಶ್ರಮಗಳು ಎಷ್ಟೋ ಇದಾವೆ, ಆಶ್ರಮಗಳಿಗೆ ಕರ್ಕೊಂಡು ಹೋಗ್ಬಿಡಿ, ಅವ್ರ ಜೀವನ ಪೂರ್ತಿ ಚೆನ್ನಾಗಿರ್ತಾರೆ. ಹಾಗೆ ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಪೇಜ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ Team Ranjith shetty ಅನ್ನೋ ಪೇಜ್ನ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟುದ್ದ ಕೂದ್ಲು ಮಲ್ಕೊಂತೀರಾ?
ಹ್ಞೂ.